ಜೆಪಿ ನಗರದ ನಾಲ್ಕನೇ ಹಂತದ ವೇಗಾಸಿಟಿ ಮಾಲ್ನ ಮುಂಭಾಗದಲ್ಲಿರುವ ದಕ್ಷಿಣ್ ಕೆಫೆ ಇವರ ಸಹಭಾಗಿತ್ವದಲ್ಲಿ 3 ದಿನದ ಅವರೇ ಬೇಳೆ ಮೇಳವನ್ನ ಆಯೋಜಿಸಿದ್ದು, ಈ ಮೇಳದಲ್ಲಿ ಗ್ರಾಹಕರು ಕರ್ನಾಟಕದ ಸೊಗಡಿನ ವೈವಿಧ್ಯಮಯವಾದ ಅವರೇ ಬೇಳೆ ತಿನಿಸುಗಳನ್ನ ಸವಿಯಬಹುದಾಗಿದೆ. ಈ ಮೇಳದಲ್ಲಿ ವಿಧ ವಿಧವಾದ ಅವರೇ ಬೇಳೆ ಖಾದ್ಯಗಳಾದ ಅವರೇ ಬೇಳೆ ವಡೆ, ಅವರೇ ಬೇಳೆ ಬೋಂಡ, ಅವರೇ ಬೇಳೆ ಹೋಳಿಗೆ, ಅವರೇ ಬೇಳೆ ದೋಸಾ, ಅವರೇ ಬೇಳೆ ಉಪ್ಪಿಟ್ಟು, ಅವರೇ ಬೇಳೆ ಪಲಾವ್, ಅವರೇ ಬೇಳೆ ಅಕ್ಕಿ ರೊಟ್ಟಿ ಮತ್ತು ಅವರೇ ಬೇಳೆ ರಾಗಿ ರೊಟ್ಟಿ ಮುಂತಾದ ತಿಂಡಿ ತಿನಿಸುಗಳು ಲಭ್ಯವಿದೆ. ಸತತ 5 ವರ್ಷಗಳಿಂದ ಈ ಅವರೇ ಮೇಳವನ್ನ ಹಮ್ಮಿಕೊಂಡು ಬರುತ್ತಿದ್ದು, ಈ ಮೇಳವು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇವರು ಕೊಡುವ ರುಚಿಯಾದ ಖಾದ್ಯಗಳು ಗ್ರಾಹಕರ ಮನಸೂರೆಗೊಂಡಿದೆ. ಈ ವಾರ ಮಾತ್ರವಲ್ಲದೆ ಮುಂದಿನ ವಾರವೂ ಕೂಡ ಈ ಅವರೇ ಬೇಳೆ ಮೇಳವು ಆರ್ಬಿಐ ಲೇಔಟ್ ಹಾಗೂ ಜಯನಗರದಲ್ಲಿ ಇರುತ್ತದೆ. ಗ್ರಾಹಕರು ಇದರ ಸಹ
ಸರ್ ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಅಂತ, ದಕ್ಷಿಣ ಕೆಫೆ ಮಾಲೀಕ. ಸರ್, ಇವಾಗ ಅವರೇ ಬೇಳೆ ಮೇಳ ನಡೀತಾ ಇದೆ ನಮ್ಮಲ್ಲಿ. ಅವರೇ ಬೇಳೆ ಮೇಳದಲ್ಲಿ ದೋಸೆ ಇರುತ್ತೆ, ಅವರೇ ಬೇಳೆ ದೋಸೆ ಇರುತ್ತೆ, ಖಾಲಿ ದೋಸೆ ವಿತ್ ಅವರೇ ಬೇಳೆ ಸಾಂಬಾರು ಇರುತ್ತೆ, ಅವರೇ ಬೇಳೆ ಉಪ್ಪಿಟ್ಟು, ಅವರೇ ಬೇಳೆ ಹೋಳಿಗೆ, ಅವರೇ ಬೇಳೆ ವಡ, ಬೋಂಡ ಎಲ್ಲ ಅವರೇ ಬೇಳೆ ಐಟಮೇ ಸ್ಪೆಷಲ್ ಇರುತ್ತೆ ಸರ್. ಸರ್, ಇವತ್ತು, ನಾಳೆ, ನಾಡಿದ್ದು, ಫ್ರೈಡೇ, ಸ್ಯಾಟರ್ಡೆ, ಸಂಡೇ ವೆಗಾಸಿಟಿ ಮಾಲ್ ಎದುರುಗಡೆ ದಕ್ಷಿಣ ಕೆಫೆ ಬ್ರಾಂಚಲ್ಲಿ ಇರುತ್ತೆ. Next Friday, Saturday, Sunday RBI ಲೇಔಟಲ್ಲಿ ಇರುತ್ತೆ. ಅದರ next Friday, Saturday, Sunday Jayanagar fourth block ನೈವೇದ್ಯಂ ಹೋಟೆಲಲ್ಲಿ ಇರುತ್ತೆ ಸರ್. ಸರ್, ನಾವು ಇದೊಂದು 5 ವರ್ಷದಿಂದ ನಮ್ಮ ಗ್ರಾಹಕರಿಗೆ ಇದೊಂದು ಸರ್ವಿಸ್ ಕೊಡಬೇಕು ಅಂತೇಳಿ ಒಂದು 5 ವರ್ಷದಿಂದ ಅವರೇ ಬೇಳೆ ಸ್ಪೆಷಲ್ ಐಟಮು ವರ್ಷಕ್ಕೊಂದ್ಸರಿ ಈ ಸೀಸನಲ್ಲಿ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಈ ಬೇಳೆ ಸೀಸನ್ಗೆ ಯಾವಾಗ ಮಾಡ್ತೀರಾ ಅಂತ ನಮ್ಮ ಗ್ರಾಹಕರು ಕೇಳ್ತಾ ಇರ್ತಾರೆ. ಇವಾಗ ವೀಕೆಂಡ್ ವೀಕೆಂಡ್ 3 ಡೇಸ್ 3 ಡೇಸು ಎಲ್ಲ ಬ್ರಾಂಚಲ್ಲೂ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಸೀಸನಲ್ಲಿ ಮಾತ್ರ, ವರ್ಷಕ್ಕೊಂದ್ಸರಿ ಏನು ಮೇಯ್ನ್ ಸೀಸನ್ ಇರುತ್ತೆ, ಈ ಸಂಕ್ರಾಂತಿ ಸೀಸನಲ್ಲಿ ಮಾತ್ರ ಮಾಡ್ತೀವಿ ಸರ್. ಅವಾಗ ಮಾಡಿದ್ರೇ ಅದ್ರದ್ದು ಸೊಗಡು ಚೆನ್ನಾಗಿರುತ್ತೆ. ರೇಟ್ಸು ವಡೆ ಎರಡು ಪೀಸ್ 30 ರೂಪಾಯಿ ಇದೆ. ದೋಸೆ, ಖಾಲಿ ದೋಸೆ 80 ರೂಪಾಯಿ ಇದೆ. ಅವರೆಬೇಳೆ ದೋಸೆ 100 ರೂಪಾಯಿ ಇದೆ. ಇನ್ನು ಹೋಳಿಗೆ ಎಲ್ಲ 30 ರೂಪಾಯಿ ಇದೆ. ಎಲ್ಲ ರೀಸನಬಲ್ ರೇಟೇ ಇದೆ ಸರ್. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ದು ರೀಸನಬಲ್ ರೇಟೇ ಇದೆ. ಎಲ್ಲರೂ ತಿನ್ಬೋದು ಸರ್. ಚಿಕ್ಕ ಮಕ್ಕಳಿಂದ ವಯಸ್ಸಾದವರು, ವಯಸ್ಕರು ಎಲ್ಲರೂ ತಿನ್ಬೋದು ಇದನ್ನು.
ಎಲ್ಲ ಪ್ರತಿಯೊಂದು ಐಟಮ್.
ಎಲ್ಲ ಪ್ರತಿಯೊಂದು ಎಲ್ಲ ಫ್ರೆಶ್ ಇದೆ, ಎಲ್ಲ ಲೈವ್ ಐಟಮ್ ಇದೆ ಸರ್. ಎಲ್ಲರೂ ಈ ಸೀಸನಲ್ಲಿ ಫುಡ್ನ ಸವಿರಿ ಅಂತ ಹೇಳ್ತೀನಿ ಸರ್.